ಸಿಲ್ವರ್ ಸ್ಕ್ರೀನ್ ಅಡಿಯಲ್ಲಿ ಶಾರ್ಟ್ ಫಿಲ್ಮ್ಗಳನ್ನ ಹೆಂಗ್ ಮಾಡಬೇಕು, ಸ್ಕ್ರಿಪ್ಟ್ ಹೆಂಗ್, ಇದನ್ನ ಈ ಚಾನಲ್ ನಾವು ಮಾಡಿದ ಉದ್ದೇಶ ಏನಂತಂದ್ರೆ, ಯಾವುದೇ ಒಂದು ಶಾರ್ಟ್ ಫಿಲ್ಮ್ ಮಾಡಲಿ ಅಥವಾ ಏನೋ ಒಂದು ಮೂವಿ ಮಾಡಲಿ, ಅವರಿಗೆ ಅನುಭವ ಸಾಮಾನ್ಯವಾಗಿ ನಮಗೇನು ಹೇಳಿಲ್ಲ ಅಂತೇಳಿ ಸಾಕಷ್ಟು ಜನನ ಕಾಲ್ ಮಾಡಿ ಹೇಳಿದ್ದಾರೆ. ಅಂತ ಫ್ರೆಂಡ್ಸ್ಗಳ ಸಲುವಾಗಿ ನಾನು ಈ ಚಾನಲ್ ಮಾಡಿದ್ದೀನಿ. ಯಾವ ಅನ್ನುವಂಥ ವಿಷಯಗಳನ್ನ ಇಟ್ಕೊಂಡು ನಾ ಸಾಕಷ್ಟು ಸಲ ವಿಡಿಯೋಗಳನ್ನ ಮಾಡಿ ಹಾಕಿದ್ದೀನಿ. ಅವು ವಿಡಿಯೋಗಳನ್ನ ಈಗ ಒಂದು 5 ಹಾಕಿದ್ದೀನಿ. ಆ ಎಲ್ಲ ವಿಡಿಯೋಗಳು ಕೂಡ ಎಲ್ಲ ಫ್ರೆಂಡ್ಸ್ಗಳು ನೋಡಾರ. ನಮ್ಮ ಉದ್ದೇಶ ಏನಂತಂದ್ರೆ, ನಮ್ಮ ವಿಶೇಷವಾಗಿ ನಮ್ಮ ನಾರ್ತ್ ಕರ್ನಾಟಕದಲ್ಲಿ ಇರ್ತಕ್ಕಂಥ ಯೂಟ್ಯೂಬರ್ ಏನಿದ್ದಾರೆ, ಶಾರ್ಟ್ ಫಿಲ್ಮ್ಗಳನ್ನ ಮಾಡೋರು ಏನಿದ್ದಾರೆ, ಕಂಟೆಂಟ್ ಕ್ರಿಯೇಟರ್ ಏನಿದ್ದಾರೆ, ಅವ್ರಿಗೆಲ್ಲ ಹೆಲ್ಪ್ ಆಗಲಿ ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಈ ಚಾನಲ್ ಅನ್ನ ಮಾಡಿದ್ದೇವೆ. ಇದರ ಒಂದು ಬೆನಿಫಿಟ್ ನಿಮ್ಗೆ ಸಿಗ್ಲಿ ಅನ್ನುವಂಥ ಉದ್ದೇಶದಿಂದ ನಾ ಮತ್ತೆ ಇವತ್ತು ಲೈವ್ ಬರ್ತಾ ಇದ್ದೀನಿ. ಲೈವ್ ಬರುವ ಉದ್ದೇಶ ಏನಂತಂದ್ರೆ, ಇವತ್ತೊಂದು ವಿಡಿಯೋ ಬೆಳಿಗ್ಗೆ ನಾನು ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋದಲ್ಲಿ 1 ಗಂಟೆ 25 ನಿಮಿಷ ನಾವು ಈ ಹಿಂದೆ ಹೋದ ತಿಂಗಳ ಒಂದು 15 ದಿವಸ ಆಯಿತು, ಅದು ಹಳಿಯಾಳದಲ್ಲಿ ಇರ್ತಕ್ಕಂಥ ಏನು ಕೆನರಾ ಬ್ಯಾಂಕ್ ದೇಶಪಾಂಡೆ ಅವರು ಅನ್ನೋಂಥ ಏನು ಇನ್ಸ್ಟಿಟ್ಯೂಟ್ ಇದೆಯಲ್ಲ, ಆ ಇನ್ಸ್ಟಿಟ್ಯೂಟ್ದಲ್ಲಿ ಕಂಟೆಂಟ್ ಕ್ರಿಯೇಟರ್ ಅಂತೇಳಿ ಅವರು ನಿರುದ್ಯೋಗಿಗಳಿಗಾಗಿ ಮತ್ತು ಕಂಟೆಂಟ್ ಕ್ರಿಯೇಟ್ ಮಾಡುವಂಥ ಜನರಿಗಾಗಿ ಅವರು ತರಬೇತಿಗಳನ್ನ ಆಯೋಜಿಸ್ತಾರೆ. 10 ದಿವಸದ್ದು, 20 ದಿವಸದ್ದು ಫ್ರೀಯಾಗಿ ಊಟ ವಸತಿ ಎಲ್ಲ ಕೊಡ್ತಾರೆ ಅವರು. ಅಲ್ಲಿ ಒಂದು 25 ಜನ ಯುವಕರಿದ್ದರು. ಅಲ್ಲಿ ಅವ್ರಿಗೆ ಬಂದು ಕ್ಲಾಸ್ ತಗೊಳ್ರಿ ಸರ್, ಕಂಟೆಂಟ್ ಕ್ರಿಯೇಟ್ ಬಗ್ಗೆ ಹೇಳ್ರಿ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಆ ಉದ್ದೇಶದಿಂದ ನಾನು ಅಲ್ಲಿ ಹೋಗಿದ್ದೆ. ಹೋದಾಗ ಅಲ್ಲೇನು ನಾನು ಅವ್ರಿಗೆ ಕ್ಲಾಸ್ ತೊಗೊಂಡೇನಿಲ್ಲ, ಆ ಕ್ಲಾಸದ ವಿಡಿಯೋವನ್ನು, ಅದು ಆ್ಯಕ್ಚುಲಿ 2.5 ತಾಸು ಇದೆ, ಅದರಲ್ಲಿ ಏನು ಒಂದಿಷ್ಟು ವೇಸ್ಟ್ ಇದೆ, ಅದನ್ನೆಲ್ಲ ತೆಗೆದು ನಿಮ್ಗೆ ಫಿಲ್ಟರ್ ಮಾಡಿ ನಾನು ಇವತ್ತು ಅಪ್ಲೋಡ್ ಮಾಡಿದ್ದೀನಿ. ಭಾಗ 1 ಅಂತೇಳಿ, ಭಾಗ 2 ಕೂಡ ಇನ್ನೂ ಬರುತ್ತೆ. 1 ಗಂಟೆ 25 ನಿಮಿಷದ ವಿಡಿಯೋ ಇದೆ, ನೀವು ಸಂಪೂರ್ಣವಾಗಿ ನೋಡ್ರಿ. ಅದು ವಿಡಿಯೋದಲ್ಲಿ ಕಂಟೆಂಟನ್ನು ಯಾವ ರೀತಿಯಾಗಿ ಕ್ರಿಯೇಟ್ ಮಾಡಬೇಕು, ಎದಕ್ಕೆ ಕಂಟೆಂಟ್ ಅಂತಾರೆ, ಏನು ಉದ್ದೇಶ ಇಟ್ಕೊಂಡು ಕಂಟೆಂಟ್ ಮಾಡ್ಬೇಕು, ಇಂಥ ಕಂಟೆಂಟ್ಗಳನ್ನ ಮಾಡೋದ್ರಿಂದ ನಮಗೇನು ಬೆನಿಫಿಟ್, ಮತ್ತು ನಾವು ಯಾವ ರೀತಿಯಾಗಿ ಒಂದಿಷ್ಟು ಶಾರ್ಟ್ ಫಿಲ್ಮ್ಗಳಿಗೆ ಕತೆಗಳನ್ನ, ಚಿತ್ರಕಥೆಗಳನ್ನ ಬರಿಬೇಕು, ಇಂಥ ಈ ಥರ ಹಲವಾರು ಅಂಶಗಳನ್ನ ಅದರಲ್ಲಿ ಚರ್ಚೆ ಮಾಡಿದ್ದೇನೆ. ಮತ್ತು ಹೊಸ ತಂತ್ರಜ್ಞಾನ ಬಂದೈತಿ, ಆ ಹೊಸ ತಂತ್ರಜ್ಞಾನವನ್ನು ಬಳಸ್ಕೊಂಡು ಯಾವ ರೀತಿಯಾದಂಥ ವಿಡಿಯೋಗಳನ್ನ ಮಾಡ್ಬೇಕು. AI ಸದ ಫಸ್ಟ್ ಟೆಕ್ನಾಲಜಿ ಐತಿ, ನಿಮಗೆಲ್ಲ ಗೊತ್ತೈತಿ. ಅದನ್ನ ನಾವು ಕಂಟೆಂಟ್ ಕ್ರಿಯೇಟರ್ ಆದವರು ಯಾವ ರೀತಿಯಾಗಿ ಬಳಸ್ಕೊಂಡ್ರೆ ಚೆನ್ನಾಗಿರುತ್ತೆ, ನಮ್ಮ ಫ್ಯೂಚರ್ಗೆ ಅದು ಏನು ಹೆಲ್ಪ್ ಮಾಡುತ್ತೆ, ಈ ಥರ AI ಬಗ್ಗೆನೂ ಕೂಡ ಚರ್ಚೆ ಮಾಡಿದ್ದೀನಿ. ಸ್ಕ್ರಿಪ್ಟ್ ರೈಟಿಂಗ್ ಬಗ್ಗೆ ಚರ್ಚೆ ಮಾಡಿದ್ದೀನಿ, ಡೈರೆಕ್ಷನ್ ಬಗ್ಗೆ, ಆ್ಯಕ್ಟಿಂಗ್ ಬಗ್ಗೆ, ಸಂಭಾಷಣೆ ಹೆಂಗೆ ಹೇಳ್ಬೇಕು, ಒಂದು ಭಾಷೆಯನ್ನು ಯಾವ ರೀತಿಯಾಗಿ ಬಳಸಬೇಕು, ಯಾವ ರೀತಿಯಾಗಿ ಪ್ರೊನೌನ್ಸಿಯೇಷನ್ ಮಾಡ್ಬೇಕು, ಈ ಥರ.
ನನ್ನ 30 ಶಾರ್ಟ್ ಫಿಲ್ಮ್ಗಳಿದ್ದಾವೆ. ನೀವೆಲ್ಲರೂ ನೋಡ್ತೀನಿ ಅಂತಂದ್ರೆ ನಾನು ಏನು ಮಾಡ್ತೀನಿ, ಶೇರ್ ಮಾಡ್ತೀನಿ. ಆಲ್ರೆಡಿ ನನ್ನ ಚಾನಲ್ದಲ್ಲಿ ಒಂದು ಎರಡು ಮೂರು ಇದ್ದಾವೆ, ನಾ ಬೇರೆಯವರಿಗೆ ಮಾಡಿಕೊಟ್ಟಿದ್ದೀನಿ, ಅವ್ರ ಚಾನಲ್ದಲ್ಲಿದ್ದಾವೆ. ಅವುಗಳನ್ನ ಲಿಂಕ್ ನಿಮ್ಗೆ Descriptions ದಲ್ಲಿ ಹಾಕ್ರಿ ಅಂತಂದ್ರೆ ನಾ ಹಾಕ್ತೀನಿ, ನೀವು ಕೂಡ ನೋಡ್ಬೋದು. ಕತೆಗಳನ್ನ ಯಾವ ರೀತಿಯಾಗಿ ಮಾಡ್ಕೋಬೇಕು, ಕತೆಗಳು ಎಲ್ಲಿ ಸಿಗ್ತಾವ, ಕತೆಗಳು ಹೆಂಗೆ ಹುಟ್ಟುತ್ತಾವ, ಈ ಥರ ಹಲವಾರು ವಿಷಯಗಳ ಬಗ್ಗೆ ನಾ 2.5 ತಾಸು ಅಲ್ಲಿ ಮಾತಾಡಿದ್ದೀನಿ. ಆ ವಿಡಿಯೋಗಳನ್ನು ಭಾಗ ಮಾಡಿ 1 ಗಂಟೆ 25 ನಿಮಿಷದ ವಿಡಿಯೋವನ್ನು ನಾ ಅಪ್ಲೋಡ್ ಮಾಡಿದ್ದೀನಿ ಇವತ್ತು ಬೆಳಿಗ್ಗೆ. ನೀವು ಜಸ್ಟ್ ಸಿಲ್ವರ್ ಸ್ಕ್ರೀನ್.